ಘೋರವಾದ ವಿಧಿಯ ಬಲೆಗೆ ಪ್ರಾಣ ಸಿಲುಕಿ ಹೋಗಿದೆ. ದೊಡ್ಡ ಮನೆ ಒಂದು ಫ್ಯಾಮಿಲಿ ಪರ್ಸನ್ಸ್ ಇದ್ದಾರೆ.
ಹ್ಮ್. ಹೌದು.
ಅಲ್ಲಿ ಪರ್ಸನ್ಸ್ ಇದ್ದಾರೆ. ಸೊ ಅಲ್ಲಿ ಹಾಡುವಾಗ ಒಂದು ಸ್ವಲ್ಪ ನರ್ವಸ್ ಆಯಿತು ನನಗೆ. ಸೊ ನಮ್ಮ ಡ್ಯಾಡಿ ಬಂದು ನಮ್ಮ ಫ್ಯಾಮಿಲಿನ ರನ್ ಮಾಡಬೇಕು ಅಂತ ಒಂದು ಸ್ವಲ್ಪ music ಫೀಲ್ಡ್ನ ಕಟ್ ಮಾಡಿದ್ರು. ನಾನು ಹೇಳೋದೆಲ್ಲ ನಾನು ಮಾಡಿ ತೋರಿಸ್ಬೇಕು ಅವ್ರಿಗೆ, ಅವ್ರು ಕಾಣಿಸ್ಬೇಕು ಅಂತ ಅವ್ರಿಗೆ.
ಹ್ಮ್.
ಲೈಕ್ ನಾನು ಯಾವತ್ತೂ ಹೇಳಿಲ್ಲ ನಮ್ಮ ಅಪ್ಪ ಅಮ್ಮಗೆ.
ಹ್ಮ್ ಹ್ಮ್.
ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೆ ಅವ್ರು ಹೇಳ್ಬಿಡ್ತಾರೆ.
ಹ್ಮ್.
ಎಂತೆಂಥ ಅಂದರೆ ಎಂತ ದೊಡ್ಡ ದೊಡ್ಡ ಸಿಂಗರ್ಸಲ್ಲಿ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಹೇಳ್ಬಿಡ್ತಾರೆ ಅವ್ರು.
ಹ್ಮ್.
ಬಟ್ ಅವ್ರು ಅಷ್ಟೊಂದು ಕಿವಿ ಎಕ್ಸ್ಪೀರಿಯನ್ಸು.
ಹೌದು. ಹ್ಮ್. ಹಾಯ್, ಹಲೋ, ನಮಸ್ಕಾರ. ಈ ಸಂಜೆ ನ್ಯೂಸ್ನ ವಿಶೇಷ ಸಂದರ್ಶನಕ್ಕೆ ತಮ್ಮೆಲ್ಲರಿಗೂ ಕೂಡ ಹಾರ್ಟ್ಲಿ welcome. ನಾನು ಪಲ್ಲವಿ ಎನ್ ರಾಜ್. ಸಂಗೀತಕ್ಕೆ ಎಲ್ಲವನ್ನ ಮರೆಸುವ ಶಕ್ತಿಯೂ ಇದೆ, ಎಲ್ಲವನ್ನ ನೆನಪಿಸಿಕೊಳ್ಳುವಂತಹ ಶಕ್ತಿಯೂ ಕೂಡ ಇದೆ. music ಅನ್ನೋದು ನಮ್ಮ ಡೈಲಿ ಲೈಫ್ನ ಪಾರ್ಟ್ ಆಗೋಗ್ಬಿಟ್ಟಿದೆ. ಎಲ್ಲ ಸಾಂಗ್ನೂ ಕೇಳ್ತೀವಿ, ಎಲ್ಲ ಸಾಂಗ್ನೂ ಇಷ್ಟಪಡ್ತೀವಿ, ಬಟ್ ಕೆಲವೇ ಕೆಲವು ಸಾಂಗ್ನ ಮಾತ್ರ ನಮ್ಮ ಫೇವ್ರೆಟ್ ಲಿಸ್ಟ್ನಲ್ಲಿ ಇಟ್ಕೊಂಡಿರ್ತೀವಿ. ರಿಲೀಸ್ಗೆ ರೆಡಿ ಇರುವಂತಹ ಅಂದೊಂದಿತ್ತು ಕಾಲ ಸಿನಿಮಾದ ಮುಂಗಾರು ಮಳೆಯಲ್ಲಿ ಸಾಂಗ್ ಸಾಕಷ್ಟು ಟ್ರೆಂಡನ್ನು ಕ್ರಿಯೇಟ್ ಮಾಡಿದೆ. ಈಗ ನೋಡೋದಾದ್ರೆ ರೀಲ್ಸ್ಗಳನ್ನು ಮಾಡ್ತಾ ಇದ್ದಾರೆ ಈ ಸಾಂಗ್ಗೆ. ಅದನ್ನ ಹಾಡಿರೋರು ಸಿದ್ ಶ್ರೀರಾಮ್ ಅವರೇ ಆಗಿರಬಹುದು. ಆದರೆ ಆ ಸಾಂಗ್ನ ಟ್ರ್ಯಾಕ್ ಕೊಟ್ಟಿರೋದು ಯಾರು, ಅವ್ರ music ಜರ್ನಿ ಏನು, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ಮೂವಿ ಟೀಮ್ ಜೊತೆ, ಈ ಎಲ್ಲವನ್ನ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಖುದ್ದು ಸಿದ್ ಶ್ರೀರಾಮ್ ಅವರಿಗೆ ಟ್ರ್ಯಾಕನ್ನು ಕೊಟ್ಟಿರುವಂತಹ Baswanthrao ಅವರಿದ್ದಾರೆ. ಬನ್ನಿ, ಅವ್ರನ್ನ welcome ಮಾಡೋಣ. ಹಾಯ್ ಬಸವಂತ್ ಅವರೇ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ.
ಕಂಗ್ರ್ಯಾಚುಲೇಷನ್ ಫಸ್ಟ್ ಆಫ್ ಆಲ್, ತುಂಬ ಒಳ್ಳೆ ಸಾಂಗ್ ಒಂದು ಟ್ಯೂನನ್ನು ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ರೆಸ್ಪಾನ್ಸ್ ಅಂತೂ ನಾವು ಕೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಹೇಗೆ ಅನಿಸ್ತಾ ಇದೆ?
Ma'am, thank you so much. ಆ ಒಂದು ಸಾಂಗ್ ಬಂದು ಸಿದ್ ಶ್ರೀರಾಮ್ ಹಾಡಿದ್ದಾರೆ. ಸೊ ಕಂಪೋಸ್ಡ್ ಬಂದು ರಾಘವೇಂದ್ರ ವಿ ಅವ್ರು ಮಾಡಿದ್ದು. ಸೊ music ಅವರೇ ಮಾಡಿದ್ದು. ಸೊ ಅವ್ರಿಗೆ ನಾವು ಲೈಕ್ ವರ್ಕ್ ಮಾಡುವಾಗ ಕಂಪೋಸರ್ ಟ್ರ್ಯಾಕ್ನ ಆ ರೇಂಜಿಗೆ ಕಂಪೋಸ್ ಮಾಡಿದಾಗ ನಮಗೆ ಲೈಕ್ ಆ ರೇಂಜ್ ಫೀಲ್ ಕೊಡೋಕ್ಕೆ ಆಗೋದು. Because ಕಂಪೋಸಿಂಗಲ್ಲಿ ಒಂದು ಫೀಲ್ ಇರುತ್ತೆ ಅಲ್ವಾ. So singers only having a good voice, ಆ ಒಂದು ಒಳ್ಳೆ ವಾಯ್ಸ್ ಇರುತ್ತೆ ಸಿಂಗರ್ಸ್ಗೆ, ಬೇಸಿಕ್ ಟ್ರೈನ್ಡ್ ವಾಯ್ಸ್ ಇರುತ್ತೆ. ಸೊ ಸಿಂಗರ್ಸ್ ಲೈಕ್ ಆ ರೇಂಜ್ಗೊಂದು ರೇಂಜಿಗೆ ಕಂಪೋಸ್ ಮಾಡೋಕ್ಕಾಗಲ್ಲ. music ಡೈರೆಕ್ಟರ್ಸು ಕಂಪೋಸರ್ಸೇ ಬೇರೆ. ಸೊ ಅವ್ರ ಕಂಪೋಸ್ಗೆ ಅವ್ರು ನಮಗೆ ಅವಕಾಶ ಕೊಟ್ಬಿಟ್ಟು ಲೈಕ್ ಹಾಡಿಸಿ ಅದನ್ನು ಟ್ರ್ಯಾಕ್ ಹಾಡಿಸಿ ಅದನ್ನು ತೊಗೊಂಡೋಗಿ ಸಿದ್ ಶ್ರೀರಾಮ್ ಅವರು, ಅವ್ರ ಲೆಜೆಂಡ್ಸ್, ಅವ್ರು ನಮಗೆ ಲೈಕ್ ಅವ್ರನ್ನೆಲ್ಲ ನಾವು ಇನ್ಸ್ಪೈರ್ಡ್ ಆಗಿ ತೊಗೊತೀವಿ, because they are legends. So Sid Sriram ಆಗಲಿ, ಶ್ರೇಯಾ ಘೋಷಾಲ್ ಆಗಲಿ, ಸೋನು ನಿಗಮ್ ಆಗಲಿ, ಇವತ್ತು ಯಾರೇ ನಾವೊಂದು ಹಾಡಿರೋ ಟ್ರ್ಯಾಕ್ ಅವ್ರು ಹಾಡಿದ್ರೆ ನಮಗೆ ಹೆವಿ ತುಂಬ ಖುಷಿ ಆಗುತ್ತೆ. Why? Because ನಮ್ದೊಂದು ವಾಯ್ಸ್ ಕೇಳಿ ಅವರು ನಮ್ದೊಂದು ಡೆಮೋ ವಾಯ್ಸಲ್ಲೇ ಅವ್ರು ಹಾಡ್ತಾರೆ ಸಾಂಗ್ನ. ಸೊ ಅವಾಗ ಒಂದು ಖುಷಿ ಸಿಗುತ್ತೆ, ನಮ್ಗೊಂದು ಖುಷಿ ಸಿಗುತ್ತೆ. ಅದು ನಮ್ಮ ವಾಯ್ಸಲ್ಲಿ ರಿಲೀಸ್ ಆಗುತ್ತೆ, ಬಟ್ ಆಗಬಹುದು ಮುಂದೆ ನೋಡೋಣ. ಜನ ಎಕ್ಸ್ಪೆಕ್ಟು ನಮ್ಮ ವಾಯ್ಸ್ ಇಷ್ಟಪಟ್ಟರೆ, ಜನಗಳು ಸಪೋರ್ಟ್ ಮಾಡಿದ್ರೆ 100% ನಮ್ಮದು ವಾಯ್ಸ್ ಆಚೆ ಬರುತ್ತೆ. ಸೊ ಅಷ್ಟೇ
ಈಗ ಫಸ್ಟ್ ಮೊದಲನೇ ಸಾಂಗೆ ಹ್ಯೂಜ್ ಹಿಟ್ ಅಲ್ವಾ ಇದು ನಿಮ್ಮದು? ಲೈಕ್ ಅದು ಒಳ್ಳೆ ಪಾಪ್ಯುಲರ್ ಸಿಂಗರ್ ಹಾಡಿರುವಂಥದ್ದು, ಎಷ್ಟು ಖುಷಿ ಆಯಿತು
ಮ್ಯಾಮ್. ಅದು ನನಗೆ ಅನ್ಸುತ್ತೆ ನಾನು ಹಾಡಿದ್ರು ಅಷ್ಟು ಖುಷಿ ಇರ್ತಾ ಇರಲಿಲ್ಲ ನನಗೆ. Why because ನಾನು ಒಂದು ದಿವಸ ಫಸ್ಟ್ ಡೇ ನಾನು ರಾಘವೇಂದ್ರ ವಿ ಸರ್ಗೆ ಕೇಳಿದಾಗ ನನಗೆ ಸಾಂಗ್ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಸೊ ಆ ಸಾಂಗ್ ಕೇಳಿದ ತಕ್ಷಣ ನನಗೆ ಲೈಕ್ ನಾನು ಆ್ಯಕ್ಚುಲಿ ಲಿಟ್ರಲಿ ನಾನು ಲೈಕ್ ಸ್ವಲ್ಪ ಡ್ರಾಪ್ ಐಸ್ ಕಣ್ಣು ಹತ್ಬಿಟ್ಟೆ ನಾನು. Why because ಆ ಸಾಂಗ್ ಹಂಗಿದೆ, ಅವ್ರು ಹಂಗೆ ಹಾಡಿದ್ದಾರೆ ಆ್ಯಕ್ಚುಲಿ. ಸೊ ಆ ಒಂದು ಹಾಡಿರೋದೊಂದು ಸ್ಟ್ರಕ್ಚರ್ ಇದೆಯಲ್ಲ, ಒಂದು ಕ್ಲಾಸಿಕಲ್ ಬೇಸ್ಡಿಂದ ಅವ್ರು ಟ್ರೈನ್ಡ್ ಇರ್ತಾರೆ. ಆವಾಗಲೇ ಹೇಳಿದೆ ಲೆಜೆಂಡ್ಸ್ ಅಂತ, ಅವರೆಲ್ಲ ಹಾಡಿರೋದೆಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಾವು ಅವ್ರ ವಾಯ್ಸ್ ಅವಾಗ ಬಂದಾಗ ಆ ರೇಂಜ್ಗೆ ನಾವು ಟ್ರೈ ಮಾಡ್ತೀವಿ, ಆ ರೇಂಜ್ಗೆ ಆಗೋಕ್ಕೆ. ಸೊ ಆ ಸಾಂಗ್ ಕೇಳಿದ ತಕ್ಷಣ ನನಗೆ like I literally cried, because ಹೆಡ್ಫೋನಲ್ಲಿ ಒಂದು ಕೇಳಿದಾಗ ಅದು ಬೇರೆ ಥರ ಫೀಲು. ಆ ಸಾಂಗ್ ಕಂಪೋಸ್ಡ್ ಅವ್ರು ಮಾಡಿರೋದೇ ಆಗಲಿ, ಇವ್ರು ಹಾಡಿರೋದೇ ಆಗಲಿ, ಆ ರೇಂಜಿಗೆ ನಾನು ಹಾಡಿದರೂ ನಾನು ಖುಷಿ ಪಡ್ತಾ ಇರಲಿಲ್ಲ, ಅಷ್ಟು ಖುಷಿ ಆಗ್ತಾ ಇರಲಿಲ್ಲ. ಬಟ್ ರಿಲೀಸ್ ಆಗಿದೆ ಅಂತ ಇತ್ತು, ಬಟ್ ಅಷ್ಟೊಂದು ಖುಷಿ ಆಗ್ತಾ ಇರಲಿಲ್ಲ, because ಅದೊಂದು legend voice, legend singing. So ಅಷ್ಟು ಮ್ಯಾಮ್.
ಅಂದರೆ ಎಲ್ಲರೂ ಹೇಳ್ತಾ ಇದ್ರು, ಮೊನ್ನೆ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇದ್ರು, ಒಂದು ಸಿದ್ ಶ್ರೀರಾಮ್ ಅವರು ಹಾಡಿರೋಕ್ಕಿಂತ ನೀವೇ ಹಾಡಿದರೆ ಒಂದು ಚೆನ್ನಾಗಿ ಇರ್ತಿತ್ತು ಅಂತ. ಬಟ್ ಇವಾಗ ಸಿದ್ ಅವ್ರು ಹಾಡಿರೋದು ಕೂಡ ಹ್ಯೂಜ್ ಹಿಟ್ ಕೊಡ್ತು ಅಲ್ವಾ ನಿಮಗೆ? ಈ ಟ್ರ್ಯಾಕ್ ಯಾರು ಹಾಡಿರೋದು, ಅವ್ರನ್ನ ತೋರಿಸಿ ಅವ್ರನ್ನ ತೋರಿಸಿ ಅಂತ ಒಂದಷ್ಟು ಜನ ಹೇಳ್ತಾರಲ್ವಾ?
ಹೌದು ಹೌದು. ಸೊ ಹಂಗಂತ ಬಂದಾಗ ಡೈರೆಕ್ಟರ್ ಕೀರ್ತಿ ಸರ್ ಕೂಡ ನನಗೆ ಮುಂಚೆಯಿಂದ ಇದನ್ನ ನನ್ನ ಹತ್ರನೇ ಹಾಡಿಸ್ಬೇಕು ಅಂತ ಹೇಳ್ತಾ ಇದ್ರು.
ಓಕೆ.
ಬಟ್ ಸರ್ ಬಟ್ ಆ ಒಂದು ಕಮರ್ಷಿಯಲ್ ಎಕ್ಸೆಪ್ಟೇಷನ್ಸ್ ಇರುತ್ತೆ. ಸೊ ಈಗ ಒಂದು ಸಿನಿಮಾ ಅಂತ ಬಂದಾಗ, ಒಂದು ದೊಡ್ಡ ಸಿನಿಮಾ ಅಂತ ಬಂದಾಗ ಆ ರೇಂಜ್ಗೆ ಔಟ್ಪುಟ್ಟು ನಾವು ಟ್ರ್ಯಾಕಿಂದ ಲೈಕ್ ಇನ್ನೂ ಟ್ರೈನ್ಡ್ ಆಗಬೇಕು ಅನ್ಸುತ್ತೆ ಮ್ಯಾಮ್ ಎಲ್ಲರೂ ಅಷ್ಟೇ.
ಓಕೆ.
Because ನಾನೊಬ್ಬನೇ ಅಂತ ಅಲ್ಲ, ಎಲ್ಲ ಸಿಂಗರ್ಸು ಅಷ್ಟೇ. ಒಂದು ಕ್ವಾಲಿಫೈ ಲಿಸ್ಟಲ್ಲಿ ಇರೋರಲ್ಲ ನಾವು, ಕೆಲವರು ನಮ್ಮಂಥ ಒಂದು ಲಿಸ್ಟಲ್ಲಿ ಇರೋರು ಇನ್ನೂ ಟ್ರೈನ್ಡ್ ಆಗಬೇಕು ಅನ್ಸುತ್ತೆ. ಅಷ್ಟು ದೊಡ್ಡ ಮೂವಿಗೆ ಹಾಡಬೇಕು ಅಂದರೆ ಇನ್ನೂ ಸ್ವಲ್ಪ ನೀಟಾಗಿ ನಮ್ಮದು ಸ್ಟ್ರಕ್ಚರ್ ಎಲ್ಲ ಬಿಲ್ಡ್ ಮಾಡಿಕೊಂಡು ಡೈಲಿ ಪ್ರಾಕ್ಟೀಸಸ್ ಮಾಡಿಕೊಂಡು, ಸೊ ಅವಾಗ ನಾವು it can possible also.
ಓಕೆ.
ಅದೇ ಟ್ರ್ಯಾಕ್ ಸಿಂಗರ್ ಹೋಗಿ he can make lead the song in like movie song ಆಗಬಹುದು. ಸೊ ಆ ಥರ ಟ್ರೈ ಮಾಡ್ಬೋದು.
ಮೊನ್ನೆ ಪರ್ಫಾರ್ಮ್ ಮಾಡಾದ್ಮೇಲೆ ಅದಿತಿ ಪ್ರಭುದೇವ ಅವರು ನಿಮ್ಮನ್ನ ಇಲ್ಲಿದ್ದೀರಾ ಅಂತ ಹುಡುಕ್ಬಿಟ್ಟು ನಿಮಗೆ ಒಂದಷ್ಟು ಹೊಗಳುತ್ತಾರೆ ಅನ್ನೋದಕ್ಕಿಂತ ನಿಮಗೆ ಅದೊಂದು ಔಟ್ಪುಟ್ ನಿಮ್ಗದು, ನೀವು ಕಷ್ಟಪಟ್ಟು ಇಷ್ಟಪಟ್ಟು ಆಡಿರೋದಕ್ಕೆ ಒಂದು ಔಟ್ಪುಟ್ ಕೊಡ್ತಾರೆ.
Yes ma'am, yes.
ಅಷ್ಟು ಜನದ ಮುಂದೆ ಆ ಹಾಡನ್ನ ನೀವು ಹಾಡ್ಬೇಕಾದ್ರೆ ಹೇಗೆ ಅನ್ನಿಸ್ತು?
ಮ್ಯಾಮ್, ಆ್ಯಕ್ಚುಲಿ ನಾನು ಲೈವ್ ಶೋಸ್ ಎಲ್ಲ ಮಾಡ್ತೀನಿ.
ಹಾಂ.
ಬಟ್ ಈ ಶೋಸ್ ಎಲ್ಲ ಮಾಡ್ತೀನಿ, ಜನಗಳು ಇರ್ತಾರೆ, ಎಲ್ಲ ಇರ್ತಾರೆ.
ಹ್ಮ್.
ಬಟ್ ಅವತ್ತು ನನಗೇನಾಯಿತು ಅಂದರೆ, ಲೈಕ್ there is a ದೊಡ್ಡ ಮನೆ ಒಂದು ಫ್ಯಾಮಿಲಿ ಪರ್ಸನ್ಸ್ ಇದ್ದಾರೆ.
ಹ್ಮ್. ಹೌದು.
ಅಲ್ಲಿ ಪರ್ಸನ್ಸ್ ಇದ್ದಾರೆ. ಸೊ ಅಲ್ಲಿ ಹಾಡುವಾಗ ಒಂದು ಸ್ವಲ್ಪ ನರ್ವಸ್ ಆಯಿತು ನನಗೆ.
ಓಕೆ.
ಯಾಕೆಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಇಂಡಸ್ಟ್ರೀಲಿ, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು, ಮೀಡಿಯಾಸು, ಕ್ಯಾಮ್ರಾಸು, ತುಂಬ ಕ್ಯಾಮ್ರಾಸ್ ಇದೆ.
ಹ್ಮ್.
ಫೇಸ್ ಮಾಡು ಅಂದರೆ ಸಡನ್ನಾಗಿ ಆಗಲ್ಲ. ಆದರೂ ನಾನು ಟ್ರೈ ಮಾಡಿದಷ್ಟು ಮಾಡಿದ್ದೀನಿ. ಬಟ್ ನನಗೆ ಒಂದು ಖುಷಿ ಏನು ಅಂದರೆ, ನಾನು ಹಾಡಿದ ತಕ್ಷಣ ನಾನು ಬಂದು ಕೂತ್ಕೊಂಡೆ, ನಾನು ರೆಕಗ್ನೈಸ್ ಮಾಡಿ ಕರೆದ್ರಲ್ಲ, ಅದಕ್ಕೆ ನಾನು ಆ್ಯಕ್ಚುಲಿ I never expect, ಅದನ್ನು ಎಕ್ಸೆಪ್ಟ್ ಮಾಡಿರಲಿಲ್ಲ.
ಹ್ಮ್.
ಸೊ ನನಗೆ ತುಂಬ ಖುಷಿ ಆಯಿತು, ನನಗೆ ಸರ್ಪ್ರೈಸ್ ಕೊಟ್ಟಂಗೆ ಆಯಿತು. ಆ ಜಾಗದಲ್ಲಿ ಅದಿತಿ ಮೇಡಮ್ ಅವರು ಕರೆದು ಲೈಕ್ ಹುಡುಕಿ ನನ್ನ ಪಾಯಿಂಟ್ ಮಾಡಿ ಹೇಳ್ದಂಗೆ ಲೈಕ್ ಅದು ತುಂಬ ನನಗೆ ಖುಷಿ ಆಯಿತು ಆ್ಯಕ್ಚುಲಿ.
ಹ್ಮ್ ಹ್ಮ್. ಹೌದು. ನಾವೆಲ್ಲರೂ ಕೂಡ ನಿಮ್ಮ ಆ ಪರ್ಫಾರ್ಮೆನ್ಸ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. Because ಅಷ್ಟು ಚೆನ್ನಾಗಿತ್ತು. ಒರಿಜಿನಲ್ ಸಾಂಗ್ ಏನಿದೆ ಅದು ನೆಕ್ಸ್ಟ್ ಲೆವೆಲಲ್ಲಿ ನಿಮ್ಮ ಅವತ್ತೊಂದು ಪರ್ಫಾರ್ಮೆನ್ಸ್ ಇತ್ತು. ನಮಗೂ ಎಲ್ರಿಗೂ ಕೂಡ ತುಂಬಾ ಖುಷಿ ಆಯಿತು.
Thank you.
ಓಕೆ, ಈಗ ನೀವು ಸಂಗೀತಕ್ಕೆ ನಿಮಗೆ ಹೇಗೆ ಆಸಕ್ತಿ ಬಂದಿದ್ದು ಅಂತ?
ಹಾಂ ಮೇಡಮ್, ನನಗೆ ಸಂಗೀತಕ್ಕೆ ಆಸಕ್ತಿ ಬಂದು ನಮ್ಮ ಡ್ಯಾಡಿ ಬಂದು ಭಜನ್ ಸಿಂಗರು. ಸೊ ನಮ್ಮ ತಾತ ಬಂದು ಭಜನ್ ಸಿಂಗರು.
ಓಕೆ. ಹಾಂ.
ನಮ್ಮ ತಾತ ಬಂದು ಈ ಮನೆ ಫ್ಯಾಮಿಲಿ ಏನೂ ನೋಡಲ್ಲ ಅವರು, ವೈಫು ಏನೂ ನೋಡಲ್ಲ, ಜಸ್ಟ್ ಹಾಡೋಕೆ ನಿಂತ್ಕೊಂಡ್ರೆ ಓನ್ಲಿ ಸಿಂಗಿಂಗ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರೊಂಥರ ಈ ಋಷಿಗಳೆಲ್ಲ ಕುತ್ಕೊಂಡು ಜಪ ಮಾಡೋ ಥರ ಅವ್ರು ಕುತ್ಕೊಂಡು ಹಾಡು ಹಾಡ್ಬಿಡ್ತಾರೆ, ಫುಲ್ ಡೇ ಹಾಡಾಡ್ತಾರೆ.
ಹ್ಮ್ ಹ್ಮ್. ಓಕೆ.
ಭಜನ್ಸು, ದೇವಸ್ಥಾನ, ಅದು ಇದು ಅಂದ್ಕೊಂಡು ಫುಲ್ ಕ್ಲಾಸಿಕಲ್ಲೆಲ್ಲ ಟ್ರೈನ್ಡು ಒಂದು ಸ್ವಲ್ಪ ಅವ್ರ ತಾತ.
ಹ್ಮ್.
ಸೊ ನಮ್ಮ ತಾತ ಬಂದು ಆ ಥರ ಜೀವನ ಮಾಡಿದವರು, ಬರೀ music. ಸೊ ನಮ್ಮ ಡ್ಯಾಡಿ ಬಂದು ನಮ್ಮ ಫ್ಯಾಮಿಲಿನ ರನ್ ಮಾಡಬೇಕು ಅಂತ ಒಂದು ಸ್ವಲ್ಪ music ಫೀಲ್ಡ್ನ ಕಟ್ ಮಾಡಿದ್ರು.
ಹ್ಮ್. ಹ್ಮ್ ಹ್ಮ್.
ಸೊ ಅದೇ ಬಂದು ನನಗೆ ಸೇರಿಕೊಂಡು, ಸೊ ನಮ್ಮ ಡ್ಯಾಡಿ ನನ್ನನ್ನು ಬಿಡ್ತಾ ಇಲ್ಲ, ಚಿಕ್ಕವನಿರೋವಾಗಿಂದ ಕಲಿಸ್ತಾನೇ ಇದ್ದಾರೆ, ಕಲಿಸ್ತಾನೇ ಇದ್ದಾರೆ.
ಹ್ಮ್. ಸೇರ್ಕ ಹ್ಮ್ ಹ್ಮ್.
ಸೊ ಅವಾಗಿಂದ ನಾನು ಕಲಿತಾನೇ ಇದ್ದೀನಿ ಮೇಡಮ್. ನಾನು 5-6 ಇಯರ್ಸ್ ಇದ್ದಾಗೆಲ್ಲ ಹಾಡ್ತಾ ಇದ್ದೆ ನಾನು, ಭಜನ್ಸಲ್ಲೆಲ್ಲ ಹೋಗಿ ಹಾಡಿದ್ದೆ ನಾನು.
ಓಕೆ. ಹಾಂ ಹಾಂ.
ಚಿಕ್ಕವನಿರೋವಾಗಿಂದನೇ ಹಾಡ್ತಾ ಇದ್ದೀನಿ. ಸ್ಕೂಲಲ್ಲೆಲ್ಲ ನನಗೆ ಅವಾರ್ಡ್ಸ್ ಎಲ್ಲ ಕೊಡೋರು, ತುಂಬ ಅವಾರ್ಡ್ಸ್ ಇದೆ ಮನೆಯಲ್ಲಿ.
ಹ್ಮ್. ಅವಾರ್ಡ್ಸ್ ಎಲ್ಲ, ಓ, ಹಾಂ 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 ಹಾಂ.
ಸ್ಕೂಲಲ್ಲಿ ಆವಾಗ ಸ್ಕೂಲ್ ಟೈಮಲ್ಲೇ ಲೈಕ್ ಪ್ರತಿಭಾ ಕಾರಂಜಿ ಇವೆಲ್ಲ ಇರುತ್ತಲ್ಲ ಮೇಡಮ್, ಚಿಕ್ಕ ಚಿಕ್ಕ ಸ್ಕೂಲಲ್ಲಿ ಫಂಕ್ಷನ್ಸ್ ಇರುತ್ತೆ, ಇಲ್ಲ ಡಿಸ್ಟಿಕ್ ಲೆವೆಲ್ ಇವು 10 ಸ್ಕೂಲು 15 ಸ್ಕೂಲು ಇವೆಲ್ಲ ಮಿಕ್ಸ್ ಆಗಿಬಿಟ್ಟು ಸಿಂಗರ್ಸ್ನ ಕರೆಸಿ ಆ ಥರ ಕಾಂಪಿಟೇಷನ್ಸ್ ಎಲ್ಲ ಆವಾಗಲೇ ಗೆದ್ದಿದ್ದೆ ನಾನು.
ಹ್ಮ್. ಹ್ಮ್ ಹ್ಮ್. ಹಾಂ. ಹಾಂ. ಹ್ಮ್.
ಸೊ ಆವಾಗಲೇ ನಮ್ಮ ಡ್ಯಾಡಿ ಹೇಳ್ಕೊಟ್ಟಿದ್ರಿಂದ ಅದನ್ನು ಟಚ್ ಬಿಟ್ಟಿಲ್ಲ ನಾನು. ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಬಂದು ಇಲ್ಲಿವರೆಗೂ ತಲುಪಿದ್ದೀವಿ.
ಇಲ್ಲಿವರೆಗೂ ತಲುಪಿದ್ದೀರಾ. ಓಕೆ, ಈಗ ಮೂವಿ ಟೀಮ್ ಹೇಗೆ ಸಪೋರ್ಟ್ ಮಾಡ್ತು ನಿಮಗೆ?
ಮೂವಿ ಟೀಮ್ ಮ್ಯಾಮ್, ನಾನು ಒಂದು ಫಸ್ಟು ಒಂದು ಮೂವಿ ಟೀಮ್ ಅಂತ ಅಲ್ಲ, ನನಗೆ ಎಲ್ಲರದು ಸಪೋರ್ಟ್ ಇದೆ.
ಹಾಂ. ಓಕೆ.
ಸಪೋರ್ಟ್ ಅಂತ ಅಂದರೆ ಒಂದು ನಾನು ಸಾಂಗ್ ಮಾಡಿದೆ, ಒಂದು ಕವರ್ ಸಾಂಗ್ ಮಾಡಿದೆ.
ಹ್ಮ್. ಹ್ಮ್.
ಅದಾದಮೇಲೆ ಒಂದು 20,000 ರುಪೀಸು ನಾನು ಹೇಳಬೇಕು, ನಾನು ಒಂದು 20,000 ರುಪೀಸ್ ನಮ್ಮಮ್ಮ ಒಂದು ಅಕೌಂಟಿಂದ ನಾನು ATM card ತೊಗೊಂಡೋಗಿ ನಮ್ಮಮ್ಮ ಹೇಳ್ದೇನೆ ತೊಗೊಂಡು ಹೋಗ್ಬಿಟ್ಟು ನಾನು ಸ್ಟುಡಿಯೋಲಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದರಿಂದ ಒಂದು ಒಳ್ಳೆ ಸಾಂಗ್ ಮಾಡಿದೆ ನಾನು, ಒಂದು 20,000 ಇನ್ವೆಸ್ಟ್ ಮಾಡಿಬಿಟ್ಟು. ಆ 20,000 ಇನ್ವೆಸ್ಟ್ ಮಾಡಿರೋದು ಲೈಕ್ it's ತುಂಬ ಕಷ್ಟ. 6 ಇಯರ್ಸ್ ಬ್ಯಾಕ್ 18ರಲ್ಲಿ, 19ರಲ್ಲಿ, 18ರಲ್ಲಿ ನಾನು ಮಾಡಿದ್ದು. ಸೊ 18ರಲ್ಲಿ 20,000 ರುಪೀಸ್ ಹ್ಯೂಸು, ನನಗೆ ಒಂದು 60,000 ರೇಂಜ್ಗಿತ್ತು ಅದು.
ಹೌದು. ಹ್ಮ್.
So it's huge amount. ಮನೆಯಲ್ಲಿ ಹೇಳಿಬಿಟ್ಟು, ಮನೇಲಿ ಹೇಳಿಲ್ಲ ನಾನು. ಆಮೇಲೆ ತಗೊಂಡಾದ್ಮೇಲೆ ಎಲ್ಲಿಗೋ ಟ್ರಾವೆಲ್ ಮಾಡ್ತಾಯಿದ್ವಿ, ಅವಾಗ ಹೇಳಿದಾಗ ನಮ್ಮಮ್ಮ ಫುಲ್ ಶಾಕಾಗಿ ಬೈದರು.
ಆ.
ಬಟ್ ರಿಲೀಸ್ಗೊಂದು ಖುಷಿ ಇತ್ತು ಅವ್ರಿಗೆ.
ಹ್ಮ್.
ಒಂದು ರಿಲೀಸ್ ಮಾಡಿದೆ. ಆ ರಿಲೀಸ್ ನಾನು ಅವತ್ತು ಮಾಡಿದ್ದಕ್ಕೆ ಅಲ್ಲಿಂದ ನನಗೆ ಕಾಂಟ್ಯಾಕ್ಟ್ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ನನಗೆ ಆಲ್ಬಮ್ಸ್ಗೆ ಕಾಂಟ್ಯಾಕ್ಟ್ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಆಲ್ಬಮ್ಸ್ ಹಾಡ್ತಾ ಹಾಡ್ತಾ ಒಂದು 15, 20 ಆಲ್ಬಮ್ಸ್ ಹಾಡಿದ್ದೀನಿ ಮ್ಯಾಮ್. ರಿಲೀಸ್ ಆಗಿದೆ, ಯೂಟ್ಯೂಬಲ್ಲಿದೆ. ಅದರಿಂದ ಒಂದು ಸ್ವಲ್ಪ ಮೂವಿ ಕಡೆ ಟಚ್ ಬಂತು.
ಓಕೆ. ಹಾಂ.
ಅದರಿಂದ ಕೆಲವ್ರು ನೋಡಿದ್ರು, ಕೆಲವರು ಲೈಕ್ ಡೈರೆಕ್ಟರ್ಸ್ ನೋಡಿದ್ರು, ಎಲ್ಲರೂ ನೋಡಿದ್ರು.
ಹ್ಮ್.
ಹೇಳಿ ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ ಅಂತ ಅಂದಾಗ ಟ್ರ್ಯಾಕ್ ಕರ್ಸ್ಕೊಂಡ್ರು.
ಹ್ಮ್.
ಆವಾಗೆಲ್ಲ ಟ್ರ್ಯಾಕ್ ಹಾಡ್ತಿದ್ದೆ, ತುಂಬ ಟ್ರ್ಯಾಕ್ ಹಾಡ್ತಿದ್ದೆ ನಾನು. ಇವಾಗಲೂ ಟ್ರ್ಯಾಕ್ ಹಾಡ್ತೀನಿ, ಇನ್ಮೇಲೂ ಟ್ರ್ಯಾಕ್ ಹಾಡ್ತೀನಿ, ಒರಿಜಿನಲ್ಸು ಹಾಡ್ತೀನಿ.
ಹಾಡ್ತೀರಿ. ಓಕೆ. ಹಾಂ.
ಬಟ್ ಅವಾಗ ತುಂಬ ಟ್ರ್ಯಾಕ್ ಹಾಡ್ತಿದ್ದೆ.
ಹ್ಮ್.
ಒಂದು 100, 150 ಟ್ರ್ಯಾಕ್ಸ್ ಹಾಡಿದ್ದೀನಿ ಸಿನಿಮಾಗೆ.
ಹ್ಮ್ ಹ್ಮ್.
100, 150 ಟ್ರ್ಯಾಕ್ ಹಾಡ್ಬಿಟ್ಟಿದ್ದೀನಿ.
ಓಕೆ.
ಸೊ ಫುಲ್ಲು ಒಂದು 3-4 ಇಯರ್ಸ್ ಅಂದರೆ ಸ್ಟುಡಿಯೋಲ್ಲೇ ಡೇ ಆ್ಯಂಡ್ ನೈಟ್, ಲೈಕ್ ಎಲ್ಲಿ ಯಾರು ಯಾವ ಡೈರೆಕ್ಟರ್ ಕರೆದ್ರೂ ಹೋಗೋದು, ಡೇ ಆ್ಯಂಡ್ ನೈಟ್ ಅಲ್ಲೇ ಇರೋದು, ಹಾಡೋದು, ನೈಟೆಲ್ಲ ರೆಕಾರ್ಡಿಂಗ್ ಇರೋದು, 4 ಗಂಟೆಗೆ 3 ಗಂಟೆಗೆ ನೈಟು.
ಹ್ಮ್. ಹ್ಮ್.
ಸೊ ಅಷ್ಟೆಲ್ಲ ಇರೋದು.
ಹ್ಮ್.
ಸೊ ಆ ಟೈಮಲ್ಲಿ ಆವಾಗಲೇ ಅದೇ ಒಂದು ಎಕ್ಸ್ಪೀರಿಯೆನ್ಸು ನನಗೆ. ಇವತ್ತು ನಾನು ಸಿದ್ದವ್ರಿಗೆ ಟ್ರ್ಯಾಕ್ ಹಾಡಿದ್ದಕ್ಕೆ ಸಿದ್ದವ್ರು ಹಾಡಿದ್ದಕ್ಕಿಂತ ಚೆನ್ನಾಗಿದೆ ಅಂತ ನೀವೆಲ್ಲ ಹೇಳ್ತಾ ಇದ್ದೀರಾ, ಎಲ್ಲರೂ ಹೇಳ್ತಾ ಇದ್ದೀರಾ.
ಹ್ಮ್. ಹೌದು.
ಅದನ್ನು ನಾನು ಪಡ್ಕೊಳ್ಳೋದಕ್ಕೆ ಅಷ್ಟೇ ಎಕ್ಸ್ಪೀರಿಯೆನ್ಸ್ ಬೇಕಾಯಿತು ನನಗೆ.
ಹ್ಮ್.
ಏನು ಒಂದು 150 ಟ್ರ್ಯಾಕ್ ಹಾಡಿದ್ದೀನಿ ಹಿಂದೆ ಲೈಕ್ ಸಿನಿಮಾಗಳಿಗೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಇಲ್ಲಿ ರಿಸಲ್ಟ್ ಬರೀ ನೀವು ಟ್ರ್ಯಾಕ್ ಸಕ್ಕತ್ತಾಗಿ ಹಾಡಿದ್ದೀರಾ ಅಂತ ಒಂದು <laughs> ಮೆಸೇಜ್ ಸಿಕ್ತು.
ಹ್ಮ್. ಹ್ಮ್. ಮೆಸೇಜ್ ಸಿಕ್ತು.
ಯಾ
ಓಕೆ, ಫಸ್ಟ್ ಕವರ್ ಸಾಂಗ್ ಯಾವುದು?
ಮ್ಯಾಮ್, ನಮ್ಮದು ಫಸ್ಟ್ ಕವರ್ ಸಾಂಗ್ ಬಂದು ಕ್ಷಣವೇ ಅಂತ.
ಹ್ಮ್.
ಸೊ ಅದು ಬಂದು ನಮ್ಮ ಟೀಮ್ ಅವರೇ ಮಾಡಿದ್ದು.
ಹ್ಮ್.
ಅದಕ್ಕೆ ನನಗೆ DOB ಅವರು ತುಂಬ ಕ್ಲೋಸು, ಗಗನ್ ಅಂತ.
ಓಕೆ.
ಸೊ ಅವರಿಂದ ನಾವು ಒಂದು ಇಂಡಸ್ಟ್ರಿಗೆ ಒಂದು ಎಂಟ್ರಿ, ಅಂದರೆ ಒಂದು ಆಲ್ಬಮ್ ಸಾಂಗು ಏನೇ ಆಗಲಿ ಅವರಿಂದಾನೇ.
ಹ್ಮ್. ಹ್ಮ್.
ಅವರು ನನಗೆ ಆಮೇಲೆ ವಸಿಷ್ಠ ಬಂಟ್ನೂರ್ ಅಂತ ಒಬ್ಬರಿದ್ದಾರೆ. ಸೊ ಅವರು ಕೂಡ ಸಪೋರ್ಟ್ ಮಾಡ್ತಿದ್ರು ಸ್ವಲ್ಪ ನನಗೆ, ಗ್ರೋಯಿಂಗ್ ಸಪೋರ್ಟ್ ಮಾಡಿದ್ದಾರೆ ಮೇಡಮ್. ಚಿಕ್ಕವನು ಲೈಕ್ ಅವಾಗ ಗೊತ್ತಿರಲಿಲ್ಲ ನನಗೇನು.
ಹ್ಮ್.
ಸೊ ಅವಾಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ನಾನು ಕೆಲವರು ಇದ್ದಾರೆ ಗುರುಗಳು, ಸೊ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಒಂದೆರಡು ಲೈನ್ ಹಾಡ್ಬೋದಾ ಅದು ಫಸ್ಟ್ ಅಲ್ಲ?
ಎಸ್, ಹಾಡ್ತೀನಿ madam. It's cover song.
Hmm.
So ಘೋರವಾದ ವಿಧಿಯ ಬಲೆಗೆ ಪ್ರಾಣ ಸಿಲುಕಿ ಹೋಗಿದೆ, ಕೊನೆಯವರೆಗೂ ಜೊತೆಗೆ ಇರುವ ಮಾತು ಮರೆತ ಹಾಗಿದೆ.
ಇದು ಕೂಡ ತುಂಬಾ ಪಾಪುಲರ್ ಆಗಿತ್ತು ಅವಾಗ ಅಲ್ವಾ?
ಯಾ, ಅವಾಗ ಇದನ್ನ ಮ್ಯಾಮ್, ಇದು ಒಂದು ತೆಲುಗು ಸಾಂಗು, ಇದೊಂದು ತೆಲುಗು ಸಾಂಗು. ಅವಾಗ ನಾವು ಕವರ್ ಮಾಡಿದ್ವಿ ಇದನ್ನ.
ಓಕೆ.
ಬಟ್ ನನ್ನ ಫಸ್ಟ್ ಆಲ್ಬಮ್ ಸಾಂಗ್ ಬಂದು, ಫಸ್ಟ್ ಆಲ್ಬಮ್ ಸಾಂಗು ಇದೆ. ಫಸ್ಟ್ ಆಲ್ಬಮ್ ಸಾಂಗು ಅದರಿಂದನೇ ನಾನು ಇದು ಒಂದು ಸ್ವಲ್ಪ ನನಗೆ ಟಚಸ್ ಎಲ್ಲ ಸಿಗಕ್ಕೆ ಸ್ಟಾರ್ಟ್ ಆಗಿದ್ದು.
ಓಕೆ. ಓಕೆ.
ಸೊ ಅದನ್ನು ಹಾಡ್ತೀನಿ. ಇವಳ ನಗೆಯೇ ಆಕರ್ಷಣೆ, ತಲೆ ಕೆಡಿಸಿ ಹುಚ್ಚಾಗಿದೆ, ಪ್ರೀತಿಯ ಜಾಲಕ್ಕೆ ಮನಸ್ಸೋತು ಮಗುವಾಗಿದೆ, ಕ್ಷಣದ ಕ್ಷಣವೂ ತಾಯಾಗಿರು ನೀನು ಜೊತೆಗೆ, ಇವಳಿರುವ ಈ ಗಳಿಗೆ ಹಾಯಾಗಿರುವೆ ನಾ ಜೊತೆಗೆ, ಮುಗಿಲ ಕಿರಣ ಅಡವಿಟ್ಟೆ ನಿನಗೆ, ತಾಯಾಣೆ ನಿಜ ನೀ ಕೇಳೆ, ಮುಗಿಲ ಕಿರಣ ಅಡವಿಟ್ಟೆ ನಿನಗೆ, ತಾಯಾಣೆ ನಿಜ ನೀ ಕೇಳೆ. ಇದು ನಂದು ಫಸ್ಟ್ ಆಲ್ಬಮ್ ಸಾಂಗು. ಎಸ್,
ತುಂಬಾ ಚೆನ್ನಾಗಿ ಹಾಡಿದ್ರಿ. ಅಂದ್ರೆ ನೀವೇ ಬರ್ದು ಹಾಡೋದಾ ಹೇಗೆ?
ಇದನ್ನ ಚೇತನ್ ಅಂತ ಒಬ್ರು ಇದ್ದಾರೆ, ಚೇತನ್ ಡ್ರ್ಯಾಗ್ ಅಂತ ಮೈಸೂರವರು. ಸೊ ಅವ್ರು ಬರ್ದಿದ್ದು. ಸೊ ಇದಕ್ಕೆ music ಮಾಡಿರೋದು ರೋಷ್ ಅವರು. ಆ್ಯಕ್ಚುಲಿ ರೋಷ್ ಅಂತ ಈಗ ಇನ್ಸ್ಟಾಗ್ರಾಮಲ್ಲೆಲ್ಲ ಫುಲ್ ಅವರು ವೈರಲ್ ಅವರು ಇವಾಗ.
Viral. Okay.
ಹಾಂ, ಸೊ ಅವರು music ಮಾಡಿದ್ದು. ಇದಕ್ಕೆ ಆ್ಯಕ್ಟರ್ಸ್ ಎಲ್ಲ ಬಂದು ಅದೇ ಒಂದು ಅನಿಲ್ ಅಥರ್ವ ಅಂತ ಅವರು ಮೇನ್ ಲೀಡಾಗಿ ಆ್ಯಕ್ಟ್ ಮಾಡಿದ್ದಾರೆ. ಟ್ರಬಲ್ ಮೇಕರ್ ಅಂತ ನಿಮ್ಗೆ ಗೊತ್ತ, ಅವರು ಇದಕ್ಕೆ ಹೀರೋಯಿನ್ನು.
ಗೊತ್ತು ಗೊತ್ತು. ಹ್ಮ್ ಹ್ಮ್.
ಸೊ ಇದೊಂದು ನನ್ನ ಫಸ್ಟ್ ಆಲ್ಬಮ್ ಸಾಂಗ್.
ಸಾಂಗ್.
ಇದರಿಂದ ನಾನು ಜರ್ನಿನ ಸ್ಟಾರ್ಟ್ ಮಾಡಿದೆ. ಸೊ ಇದೊಂದು ನನಗೆ ಇದೊಂದು ಪಾಯಿಂಟ್ ಆಫ್ ಇಂದ ನನಗೆ ಇದರಿಂದನೇ ಜರ್ನಿ ಸ್ಟಾರ್ಟ್ ಆಗಿದ್ದು, ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನನ್ನ ಫಸ್ಟ್ ಆಲ್ಬಮ್ ಇದು. ಆಮೇಲೆ ಇದಾದಮೇಲೆ ನಾನು ಸಿನಿಮಾಗಳಿಗೆ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವು ಸಿನಿಮಾಗಳಿಗೆ ಸ್ವಲ್ಪ ಟ್ರ್ಯಾಕ್ಗಳೆಲ್ಲ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲೆಲ್ಲ ಫುಲ್ ಇಂಪ್ರೆಸ್ ಆಗ್ತಿದ್ರು, ಬಟ್ ಆ ರೇಂಜ್ಗೆ ಅಂದರೆ ವಾಯ್ಸ್ಗೆ ಇಂಪ್ರೆಸ್ ಆಗ್ತಿದ್ರು, ಬಟ್ ಆ ಒಂದು ಸಿನಿಮಾಟಿಕ್ ಸಾಂಗ್ಗೆ ಒಂದು ಕ್ವಾಲಿಟಿ ಬೇಕಾಗುತ್ತೆ. ಸೊ ಆ ಕ್ವಾಲಿಟಿಗೆ ಒಂದು ಸ್ವಲ್ಪ ಕ್ಲಾಸಿಕಲ್ ಟಚಪ್ ಎಲ್ಲ ಅಂದರೆ ನನಗೆ ಸ್ವಲ್ಪ ಅದರಲ್ಲೆಲ್ಲ ವೀಕ್ ಇದ್ದೆ.
ಹ್ಮ್.
ಸೊ ನಾನು ಆವಾಗ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ. ಪಂಡಿತ್ ಇಮಾನ್ ದಾಸ್ ಜಿ ಅಂತ ಅವರು ಬಂದು ಇವರು Indian classical legendary PT Iman, like PT Ajay Chakravarti ಅಂತ ಇದ್ದಾರೆ. ಅಜಯ್ ಚಕ್ರವರ್ತಿ, ಕೌಶಿಕಿ ಚಕ್ರವರ್ತಿ. ಸೊ ಅವರೆಲ್ಲ ಕೇಳಿರ್ತೀರ ನೀವು. ಸೊ ಅವ್ರು ಇಂಡಿಯನ್ ಕ್ಲಾಸಿಕಲ್ ಲಿಸ್ಟಲ್ಲಿ very good classical singers.
ಹೌದೌದು.
So ಅವರೊಂದು ಅಜಯ್ ಚಕ್ರವರ್ತಿ ಅವರ ಒಂದು ಘರಾನದಲ್ಲಿ ನಮ್ಮ ಗುರುಗಳು ಕಲ್ತಿದ್ದು ಪಂಡಿತ್ ಇಮಾನ್ ದಾಸ್ ಜಿ ಅಂತ.
ಹಾಂ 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 ಹ್ಮ್
ಅವ್ರ ಹತ್ರ ನಾನು ಕಲಿತಾ ಇದ್ದೀನಿ. ಸೊ ಅವರು ಹತ್ರ ನಾನೊಂದು 4-5 ಇಯರ್ಸಿಂದ ಕಲಿತಾ ಇದ್ದೀನಿ. ಸೊ ಅವಾಗಿಂದ ನನಗೆ ತುಂಬ ಬಿಲ್ಡ್ ಚೆನ್ನಾಗಿ ಆಗ್ತಾ ಇದೆ, ವೋಕಲ್ ಬಿಲ್ಡ್ ಆಗಿದೆ. ಸೊ ಅವಾಗ ನಾನು ಆರಾಮಾಗಿ ಹಾಡೋಕ್ಕೆ, ಕಂಫರ್ಟಬಲ್ ಆಗಿ ಹಾಡೋಕ್ಕೆ ಸಾಧ್ಯ ಆಗ್ತಾ ಇದೆ.
ಹ್ಮ್
ಸೊ ಯಾವಾಗ ಇವಾಗ ಸಿದ್ ಶ್ರೀರಾಮ್ಗೆ ಹಾಡಿದ ತಕ್ಷಣ ನೀವು ನಮ್ಗೆ ಖುಷಿ ಲೈಕ್ ಎಲ್ಲ ಹಂಚ್ಕೊಂಡ್ರಿ.
ಹ್ಮ್ ಓಕೆ.
ಸೊ ಅದು ಏಬಲ್ ಫ್ರಮ್ ಅವರಿಂದ.
ಅವರಿಂದ. ನೀವು ಎಷ್ಟನೇ ವಯಸ್ಸಿಗೆ ಈ ಥರ ಕ್ಲಾಸ್ಗೆಲ್ಲ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ನಾನು ಕ್ಲಾಸ್ಗೆಲ್ಲ ಮ್ಯಾಮ್, ನಾನು ತುಂಬ ಅಂದರೆ ಗುರುಗಳು ತುಂಬ ಇದ್ದಾರೆ, ಒಂದು 3-4 ಜನ ಗುರುಗಳಿದ್ದಾರೆ.
ಹಾಂ ಹೌದು. ಹಾಂ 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 ಹ್ಮ್ ಹ್ಮ್
ನಮ್ಮ ಡ್ಯಾಡಿನೂ ಗುರುಗಳೇ. ಆಮೇಲೆ ನಾನು ಅದಾದಮೇಲೆ ಡೈರೆಕ್ಟ್ ಫಸ್ಟ್ ಗುರು ಬಂದು ನನಗೆ ಶಿವಾನಂದ್ ಸಾಲಿಮಠ್ ಅಂತ.
ಹ್ಮ್
ಸೊ ಅವ್ರ ಹತ್ರ ಕಲಿತು ಅದಾದಮೇಲೆ ನಾನು ಅವ್ರ ಹತ್ರ ಒಂದು 3 ಇಯರ್ಸ್ ಕಲಿತೆ ಚಿಕ್ಕವನಿರೋವಾಗ. ನಾನು ಇಲ್ಲಿ ಟ್ರ್ಯಾಕ್ ಹಾಡೋಕ್ಕಿಂತ ಮುಂಚೆ, ನಾನು ಆಲ್ಬಮ್ ಸಾಂಗ್ ಮಾಡೋಕ್ಕಿಂತ ಮುಂಚೆನೇ ನಾನು ಕ್ಲಾಸಲ್ಲೇ ಇದ್ದೆ, ಕ್ಲಾಸಿಗೆ ಸೇರಿಕೊಂಡಿದ್ದೆ. ಸೊ ಇಲ್ಲಿ 10thವರೆಗೂ ನಾನು ಬೆಂಗಳೂರು ಅಲ್ಲಿ 10thವರೆಗೂ ಮಾಡಿದ್ದು. 10th ಆದಮೇಲೆ ನಾನು ಎಜುಕೇಷನ್ ಮಾಡಿಲ್ಲ. 10th ಆದಮೇಲೆ ನಾನು ಕಂಪ್ಲೀಟಾಗಿ music ನ ತಗೊಂಡಿದ್ದು, ಕಂಪ್ಲೀಟ್ ಫುಲ್ ಟೈಮ್ music ನ ತಗೊಂಡು ಅವಾಗಿಂದ ನಾನು ಫುಲ್ ಟೈಮ್ ಮ್ಯೂಸಿಕಲ್ಲೇ ಇದ್ದೀನಿ.
music. ಓಕೆ. ಹಾಂ. ಹ್ಮ್ ಮ್ಯೂಸಿಕಲ್ಲಿ.
ಇನ್ನೂ ಫುಲ್ ಟೈಮ್ ಮ್ಯೂಸಿಕಲ್ಲೇ ಇದ್ದೀನಿ.
ಓಕೆ.
ಹಾಂ,
ಈಗಲೂ ನೀವು ಕಲಿತಿದ್ದೀರಾ ಕ್ಲಾಸ್ಗೆಲ್ಲ ಹೋಗಿ?
ಎಸ್ ಮ್ಯಾಮ್, ಇನ್ನೂ ಕಲಿತೀನಿ, ಈಗಲೂ ಕಲಿತಾ ಇದ್ದೀನಿ ಆ್ಯಕ್ಚುಲಿ.
ಓಕೆ, ಕಲಿತಾ ಇದ್ದೀರಾ?
ಹಾಂ, ಲರ್ನಿಂಗ್ ರೈಟ್.
ಹಾಂ. ಈಗ ನಿಮ್ಮ ಪ್ರಕಾರ music ಅಂತ ಅಂದರೆ ಏನು?
music ಅಂದರೆ ಮ್ಯಾಮ್ ಈಗ ಒಂದು ನೆಮ್ಮದಿ, ಪೀಸು ಮ್ಯಾಮ್.
ಹ್ಮ್
ಇವಾಗ ಒಂದು ಏನೇ ಆಗಲಿ, ಒಂದು ಒಂದು ಮನುಷ್ಯ ಲೈಕ್ ಜನಗಳು ಏನೇ ಟೆನ್ಷನ್ಸ್ ಇದ್ರು, ಪ್ರೆಷರ್ ಇದ್ರು, ಒಂದು ಹೆಡ್ಫೋನ್ ಹಾಕೊಂಡು ಒಂದು ಸಾಂಗ್ ಕೇಳಿದ್ರೆ ಸಾಕು, ರಿಲೀಫ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ರಿಲೀಫ್ ಆಗುತ್ತೆ.
ಏನೋ ಒಂದು ಕೈಂಡ್ ಆಫ್ ರಿಲೀಫ್ ಆಗ್ಬಿಡ್ತಾರೆ. ಬಟ್ ಆ ಟೆನ್ಷನ್ ಹಂಗೆ ಇರುತ್ತೆ, ಬಟ್ ಒಂದು ಕೈಂಡ್ ಆಫ್ ಅವ್ರಿಗೆ ಪೀಸ್ ಅನ್ನೋದು ಒಂದು ಇರುತ್ತೆ.
<laughs> ಪೀಸ್ ಸಿಗುತ್ತೆ.
ಸೊ ಈಗ music ಎಲ್ಲ ಯಾವ ರೇಂಜ್ಗೆ ವರ್ಕ್ ಆಗ್ತದೆ ಅಂದರೆ ಹಾಸ್ಪಿಟಲಿಟಿಗೋಸ್ಕರ ವರ್ಕ್ ಆಗ್ತದೆ. ಹಾಸ್ಪಿಟಲಲ್ಲೂ ಕೂಡ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಲಿಸನ್ music ಅಂತ.
music ಅಂತ.
ಸೊ because ರೋಗ ನಿವಾರಣೆ ಆಗುತ್ತೆ ರಾಗಗಳಲ್ಲಿ. ರಾಗ ಇರುತ್ತೆ, ಕೆಲವು ಇಂಡಿಯನ್ ಕ್ಲಾಸಿಕಲ್ ರಾಗಾಸ್ ಇದೆ, ಅದರಲ್ಲಿ ರೋಗ ನಿವಾರಣೆಗಳಾಗುತ್ತೆ.
ಹಾಂ ಹಾಂ.
ಕೆಲವು ರಾಗಾಸ್ ಕೇಳಿದ್ರೆ ನಿದ್ದೆ ಬರುತ್ತೆ, ಕೆಲವು ರಾಗಾಸ್ ಕೇಳಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ, ಕೆಲವು ರಾಗಾಸ್ ನಿಮ್ಗೆ ಅಳಿಸ್ಬಿಡುತ್ತೆ. <laughs> ಸೊ ಈ ಥರ ಎಲ್ಲ ಇದೆ. Music is that thing, peaceful.
ಈಗ ನೀವು ಆಡಿದಂತಹ ರಾಗಗಳು ನಮಗೆ ಖುಷಿ ಕೊಟ್ಟಿದೆ. ಹಾಗೆ ಕೆಲವೊಂದಷ್ಟು ನೆನಪುಗಳನ್ನ ಮತ್ತೊಂದ್ಸಲ ನೆನಪು ಮಾಡಿದೆ. ಅಂದರೆ ಮೆಲೋಡಿ, ತುಂಬ ಮೆಲೋಡಿಯಾಗಿ ತುಂಬ ಚೆನ್ನಾಗಿ ಹಾಡ್ತೀರಾ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಮ್ಯಾಮ್, ತುಂಬ ಮೆಲೋಡೀಸ್ ಅಂದರೆ ನಾನು ಹಾಡೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ? ಪ್ರಾಕ್ಟೀಸ್ ಮಾಡಿ.
ಪ್ರಾಕ್ಟೀಸ್.
ಹಾಂ, ಪ್ರಾಕ್ಟೀಸ್ ಅಷ್ಟೇ ಮ್ಯಾಮ್, ಪ್ರಾಕ್ಟೀಸು. ಇನ್ನು ಅಂದರೆ ಇದು ಎಲ್ರಿಗೂ ಮೆಲೋಡಿ ಅನಿಸ್ತದೆ, ಬಟ್ ನನಗೆ ಇನ್ನೂ ಸ್ಯಾಟಿಸ್ಫೈಡ್ ಇಲ್ಲ.
ಚಿಕ್ಕವರಿದ್ದಾಗಿಂದನೂ ಪ್ರಾಕ್ಟೀಸ್.
I want to
ಯಾಕೆ ಸ್ಯಾಟಿಸ್ಫೈಡ್ ಇಲ್ಲ?
ಅಂದರೆ ಮ್ಯಾಮ್, ನಮ್ಗೆ ಏನು ಮಾಡಿದ್ರು ಸ್ಯಾಟಿಸ್ಫೈಡ್ ಇರಲ್ಲ. ಅಂದರೆ ಬರೀ ಸಿಂಗಿಂಗಲ್ಲಿ ಅಷ್ಟೇ, not in this everything. ಬರೀ ಸಿಂಗಿಂಗಲ್ಲಿ ಎಷ್ಟೇ ಹಾಡಿದ್ರು ನಮಗೆ ಖುಷಿನೇ ಸಿಗಲ್ಲ.
ಓಕೆ.
ಲೈಕ್ ಇನ್ನೂ ಬೇಕು, ಇನ್ನೂ ಏನೋ ಬೇಕು, ಇನ್ನೂ ಏನೋ ಆ್ಯಡ್ ಮಾಡಬೇಕು ಅನ್ಸ್ಬಿಡುತ್ತೆ.
ಖುಷಿ ಸಿಗಲ್ಲ. ಬೇಕು.
ಹಾಂ.
ಓಕೆ. ನಿಮಗೆ music ಅಂತ ಬಂದಾಗ ಯಾರು ಫೇವ್ರೇಟು, ಪ್ರೇರಣೆ ಅಂತ ನೀವು ತಗೊಂಡಿದ್ ಯಾರನ್ನ?
ಪ್ರೇರಣೆ ಅಂತ ಅಂದರೆ ಸಿಂಗರ್ಸ್ ಲಿಸ್ಟಲ್ಲಿ ಮ್ಯಾಮ್ ನಾನು Hariharan ji, singer, legend singer Hariharan ji, ಆಮೇಲೆ ಸೋನು ನಿಗಮು, ಶ್ರೇಯಾ ಘೋಷಾಲು, ಸೊ ಆಮೇಲೆ ಸಿದ್ ಶ್ರೀರಾಮು, ಇವರೆಲ್ಲ ನನಗೆ, ಶಂಕರ್ ಮಹಾದೇವನು, ಕೈಲಾಶ್ ಖೇರು, ಸೊ ಇವ್ರನ್ನೇ ನನ್ನ ಲಿಸ್ಟಲ್ಲಿದ್ದಾರೆ.
ಸಿಂಗರ್ಸ್ ಲಿಸ್ಟಲ್ಲಿ. ಹ್ಮ್ ಹ್ಮ್
So I want to become like that and I like ನನಗೆ ಅವರ ಇನ್ಸ್ಪಿರೇಷನ್ಸ್ ತುಂಬ ಮುಖ್ಯ.
hmm ಹ್ಮ್ ಹ್ಮ್
ಅವ್ರದ್ದೊಂದು ನಾನು ಎಲ್ಲ ಇನ್ಸ್ಟಾಗ್ರಾಮ್ಸಲ್ಲೆಲ್ಲ ಫಾಲೋ ಮಾಡಿ, ಲೈಕ್ ಎಲ್ಲನೂ ಫಾಲೋ ಅಪ್ಡೇಟ್ ಲೈಕ್ ನೋಡ್ತಾ ಇರ್ತೀನಲ್ಲ.
ಓಕೆ. ಹ್ಮ್.
So everything will be like ಅವ್ರನ್ನ ಫಾಲೋ ಮಾಡೋಕೆ ಇಷ್ಟ ನನಗೆ, ದೊಡ್ಡವರು ಲೈಕ್.
ಈಗ ಅಂದೊಂದಿತ್ತು ಕಾಲ ಅನ್ನೋ ಮೂವಿಗೆ ನಿಮ್ಗೆ ಆಪರ್ಚುನಿಟೀಸ್ ಬಂದಾಗ ಮನೇಲೆಲ್ಲ ಏನಂದ್ರು ಅಂತ?
ಮೇಡಮ್, ಲೈಕ್ ನಾನು ಮನೆಯಲ್ಲಿ ಏನೂ ಹೇಳಲ್ಲ.
ಹ್ಮ್ ಹ್ಮ್
ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ಯಾವಾಗ ಮಾಡಿ ತೋರಿಸ್ತೀಯ ಅಂತಾರೆ.
ಓಕೆ ಓಕೆ.
ಅಂದರೆ ಇವಾಗ ಎಕ್ಸಾಂಪಲ್ ಆಗಿ ನಾನು ಮೊನ್ನೆ ನಿಮಗೆ ಮೊನ್ನೆ ಇವೆಂಟ್ ಹೋದ್ವಿ, ಟಿವಿಲೆಲ್ಲ ಬಂತು, ನಮ್ಮ ಅಮ್ಮಗೆ ಆನ್ ಮಾಡ್ಬಿಟ್ಟು ಟಿವಿ ಎಲ್ಲ ಹಾಕ್ಬಿಟ್ಟು ತೋರಿಸ್ಬಿಟ್ಟೆ, ಖುಷಿ ಆಗ್ಬಿಟ್ರು.
ಓಕೆ. ಖುಷಿ. ಓ, ಆ ಥರ.
Yes, so happy, so happy ಆಗ್ಬಿಟ್ರು.
ಓಕೆ.
ಅವ್ರಿಗೆ ನಾನು ಹೇಳೋದೆಲ್ಲ ನಾನು ಮಾಡಿ ತೋರಿಸ್ಬೇಕು ಅವ್ರಿಗೆ, ಅವ್ರು ಕಾಣಿಸ್ಬೇಕು ಅಂತ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಲೈಕ್ ನಾನು ಯಾವತ್ತೂ ಹೇಳಿಲ್ಲ ನಮ್ಮ ಅಪ್ಪ ಅಮ್ಮಗೆ ಇಲ್ಲಿಗೆ ಹೋಗ್ತಾ ಇದ್ದೀನಿ, ಬಟ್ ಗೊತ್ತು ಅವ್ರಿಗೆ ಎವ್ರಿ ಡೇ ಸ್ಟುಡಿಯೋ ಹೋಗ್ತೀನಿ, ಎವ್ರಿ ಡೇ ಹಾಡು ಹಾಡ್ತೀನಿ, ಶೋಗೆ ಹೋಗ್ತೀನಿ, ಎಲ್ಲ ಮಾಡ್ತೀನಿ ಅಂತ, ಪ್ರಾಕ್ಟೀಸ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಂತ ಗೊತ್ತು.
ಹ್ಮ್
ಬಟ್ ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಹಿಂಗೆ ಹೋಗ್ತಾ ಇದ್ದೀನಿ ಅಂತ ಹೇಳಲ್ಲ.
ಹೇಳಲ್ಲ.
ಫೋನ್ ಮಾಡ್ತಾರೆ, ಊಟಕ್ಕೆ ಬರ್ತೀಯಾ ಅಷ್ಟೇ.
ಹ್ಮ್ ಹ್ಮ್ ಅಂದ್ರೆ ಟಿವಿಲ್ ನೋಡಿ ಏನಂದ್ರು?
ಟಿವಿಲಿ ನೋಡಿ ಖುಷಿ ಪಡ್ತಾರೆ, ಖುಷಿ ಪಟ್ರು ಮ್ಯಾಮ್ ಅಷ್ಟೇ. ಅವ್ರಿಗೆ ರಿಸಲ್ಟ್ ನೋಡೋಕೆ ಇಷ್ಟ ಅವ್ರಿಗೆ.
ಹಾ ಹಾ ಹ್ಮ್
ನಾನು ಏನೇ ಆಲ್ಬಮ್ ಸಾಂಗ್ ಮಾಡಿದ್ರು, ಏನೇ ಕವರ್ ಸಾಂಗ್ ಮಾಡಿದ್ರು ಕೂಡ, ಏನೇ ಮಾಡಿದ್ರು ಕೂಡ, ಯಾವುದೇ ಸಿನಿಮಾ ಸಾಂಗ್ ಹಾಡಿದ್ರು ಕೂಡ ಫಸ್ಟು ನನ್ನ ಮೊಬೈಲಲ್ಲಿ ಹೋಗಿ ಅಲ್ಲಿ ಸ್ಪೀಕರಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಕೇಳಿಸ್ತೀನಿ.
ಹ್ಮ್ ಹ್ಮ್
ನಮ್ಮ ಡ್ಯಾಡಿ ರಿವ್ಯೂಸು ನನಗೆ ತುಂಬ ಮುಖ್ಯ. ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೆ ಅವ್ರು ಹೇಳ್ಬಿಡ್ತಾರೆ.
ಹ್ಮ್
ಎಂತೆಂಥ ಅಂದರೆ ಎಂತ ದೊಡ್ಡ ದೊಡ್ಡ ಸಿಂಗರ್ಸಲ್ಲಿ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಹೇಳ್ಬಿಡ್ತಾರೆ ಅವ್ರು. ಬಟ್ ಅವ್ರು ಅಷ್ಟೊಂದು ಕಿವಿ ಎಕ್ಸ್ಪೀರಿಯನ್ಸು, ಚುರುಕು music ಅಂತ ಅಂದರೆ ಸ್ವಲ್ಪನೂ ಕಾಂಪ್ರಮೈಸ್ ಇಲ್ಲ ನಮ್ಮ ಡ್ಯಾಡಿ.
ಹೌದು. ಹ್ಮ್ ಓಕೆ. ಹ್ಮ್ ಓಕೆ.
ಬೈದ್ ಬಿಡ್ತಾರೆ ಏನಾದರೂ ತಪ್ಪಿದ್ರೆ.
ಹ್ಮ್ ಹ್ಮ್ ಓಕೆ.
ಇನ್ನೊಂದ್ಸತಿ ಹಾಡು ಹೋಗಿ ಸ್ಟುಡಿಯೋಗೆ ಅಂತಾರೆ. ನಾನು ಹಾಡಿರೋ ಸ್ಟುಡಿಯೋ ಏನಾದರೂ ರೆಕಾರ್ಡಿಂಗ್ ತೋರಿಸ್ಬಿಟ್ರೆ, ಇದೇನೋ ಸರಿ ಬರ್ತಾ ಇಲ್ಲ, ಇನ್ನೊಂದ್ಸತಿ ಹೋಗಿ ಹಾಡು, ರಿಕ್ವೆಸ್ಟ್ ಮಾಡ್ಕೊ ಡೈರೆಕ್ಟರ್ ಹತ್ರ ಹೋಗು ಅಂತ ಅಂದ್ಬಿಟ್ಟು ಅಂತಾರೆ ಡ್ಯಾಡಿ.
ಓಕೆ. ಹೋಗ್ ಆ ರೀತಿ ಅಂತಾರೆ. ಆ ರೀತಿ ಆಗಿ ಆಗಿ ನೀವು ಹಾಡಿರೋದೇನಾದ್ರು ಇದೆಯಾ?
ಆ ರೀತಿ ಹಾಡಿ ಅಂದರೆ ಆಲ್ಮೋಸ್ಟ್ ನಾನು ಹಾಡಿರೋದೆಲ್ಲ ನಾನು ಕೆಲವು ತೋರಿಸಿದ್ದೀನಿ, ಬಟ್ ಕೆಲವು ರಿಲೀಸ್ ಆದ್ಮೇಲೆ ತೋರಿಸಿದ್ದೀನಿ.
ಓಕೆ.
ಅವ್ರು ಹೇಳಿರೋ ಕರೆಕ್ಷನ್ಸ್ ಎಲ್ಲ after release can't do anything.
After release. Okay. ಹ್ಮ್.
ಆಮೇಲೆ ಆ ಥರ ನಾನು ಹೋಗಿ ಹಾಡಿಲ್ಲ. ಬಟ್ ತುಂಬ ಇದೆ ರೀಲ್ಸು, ಈ ರೀಲ್ಗೆಲ್ಲ ಮಾಡ್ತಾ ಇರ್ತೀನಿ. ಕೆಲವು ರೀಲ್ಗೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡಿದ್ದೀನಿ ರೆಕಾರ್ಡೆಡ್.
ಓಕೆ.
ಬಟ್ ಮೂವಿ ಸಾಂಗ್ ಅಂತ ಬಂದಾಗ ಅವ್ರು ಇನ್ನೊಂದು ಆಪರ್ಚುನಿಟಿ there will be never ma'am, because ಅವ್ರದ್ದೊಂದು ಸಾವಿರ ಕೆಲಸ ಇರುತ್ತೆ.
ಕೊಡಲ್ಲ. ಹೌದು.
ಒಂದು ಸಿನಿಮಾ ಅಂತ ಅಂದಾಗ ರೆಕಾರ್ಡ್ ಮಾಡಬೇಕು, music ಮಾಡಬೇಕು, ಡಬ್ಬಿಂಗ್ ಮಾಡಬೇಕು ಅಲ್ವಾ? ಒಂದು ಆಪರ್ಚುನಿಟಿ ಕೊಡೋದು it's very big huge ಸಿಂಗರ್ಸ್ಗೆ.
ಹೌದು.